ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಪ್ರೋತ್ಸಾಹಿಸುವ ಅಗತ್ಯವಿದೆ. ವಿಜ್ಞಾನದ ಬಗ್ಗೆ ಮಕ್ಕಳಲ್ಲಿ ಹೆಚ್ಚಿನ ಜಾಗೃತಿ ವಹಿಸುವುದು ಇಂದಿನ ಅಗತ್ಯವಾಗಿದ್ದು, ವಿಜ್ಞಾನ ಪ್ರದರ್ಶನದ ಮೂಲಕ ತುಂಬಾ ಒಳ್ಳೆಯದಾಗಿ ಮಕ್ಕಳ ವೈಜ್ಞಾನಿಕ ಮನೋಭಾವನೆಯನ್ನು ಶಿಕ್ಷಕರು ಮೂಡಿಸ್ತಾ ಇದ್ದು, ಈ ರೀತಿ ಮಾಡುವುದರಿಂದ ಮಕ್ಕಳಿಗೆ ವಿಜ್ಞಾನದ ಮೇಲೆ ಇನ್ನೂ ಆಸಕ್ತಿ ಹೆಚ್ಚುತ್ತದೆ ಅಂತ ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎ ಸಿ ಮನ್ನಿಕೇರಿ ಅವರು ಹೇಳಿದರು. ಅವರು ಇತ್ತೀಚೆಗೆ ಸ್ಥಳೀಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನ ಮತ್ತು ಸಂತೆ ಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ಉತ್ತಮ ಕಲಿಕೆ ಹಾಗೂ ಅಭ್ಯಾಸವನ್ನು ಮಾಡುವುದರಿಂದ ಸಮಾಜಮುಖಿ ಚಿಂತನೆಗಳನ್ನು ಹೊಂದಬಹುದು, ಶಿಕ್ಷಣದಿಂದ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಿದೆ ಎಂದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂ ಬಿ ಮಲಬನ್ನವರು ಮಾತನಾಡಿ, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವ ಅಗತ್ಯವಿದೆ. ಇಂತಹ ಕಾರ್ಯಕ್ರಮಗಳಿಂದ ಮಕ್ಕಳಿಗೆ ಪ್ರೋತ್ಸಾಹ ನೀಡಲು ಸಹಕಾರಿಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಅತಿಥಿಯಾಗಿ ಡಾಕ್ಟರ್ ವಿ ಬಿ ನಾಯ್ಕವಾಡಿ, ಡಾಕ್ಟರ್ ಎಂಎಂ ಹೂಗಾರ್, ಪಟ್ಟಣ ಮುಖಂಡರಾದ ಡಿಎಂ ದಳವಾಯಿ, ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಶೌಕತ್ ಕಬೂರ್, ಹಿರಿಯಾದ ಹಿರಿಯರಾದ ಹಜರತ್ ಕಬೂರ್, ಮದರ್ಸಾಬ ನಾಲಬಂದ, ಹಿರಿಯರಾದ ಗೌಸ್ಖಾನ್ ಕಿತ್ತೂರ್ಕರ್, ನೂರ್ ಪಿರ್ಜಾದೆ, ಮೋದಿನ್ ಸಾಬ್ ಕಬೂರ್, ಶರೀಫ್ ಕಬೂರ್, ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯರಾದ ಸಲೀಂ ಕಬೂರ್, ಇಮ್ರಾನ್ ಬಟಕುರ್ಕಿ, ಶಿಕ್ಷಕರ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ದಿಲೀಪ್ ಕಾಲಾರ್ಕೊಪ್ಪ, ಉರ್ದು ಸಿಆರ್ಪಿ ಆರಿಫ್ ಹುಸೇನ್, ಟೋಪಿ ಚಾಂದ್, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂಜಿ ಮಾವಿನಗಿಡದ, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಎಂಎ ಎಂಎ ಸಿದ್ದಿಕಿ, ಶಿಕ್ಷಕರಾದ ಶಾನವಾಜ್ ದಬಾಡಿ, ವೀರ್ ಸಾಬ್ ಮುಲ್ಲಾ, ಜಿಎ ಬಾಗೆ, ಮಹಮ್ಮದ್ ಶಫೀಕ್ ಜಮಖಂಡಿ, ನಿವೃತ್ತ ಪ್ರಾಚಾರ್ಯರಾದ ಸಿಆರ್ ಗುಡಿಸಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಅಲ್ತಾಫ್ ಉಸ್ತಾದ್, ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಶಾಲೆಯ ಪ್ರಧಾನ ಗುರುಗಳು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ ಹಾಗೂ ಘಟಪ್ರಭಾದ ಸುತ್ತಮುತ್ತಲಿನ ಎಲ್ಲಾ ಶಾಲೆಗಳ ಪ್ರಧಾನ ಗುರುಗಳು ಹಾಗೂ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
गोलाकार कहा जाता है। दिल दिल आपके मुट्ठी के बराबर है। दिल अगर धड़कना बंद हो जाए तो आप जिंदा जिंदा नहीं है। दिल बाएं जानिब थोड़ा झुका होता है। दिल के चार ऊपर के दो।
ललकार तू जो ये कह।